ಮೀನನ್ನು ಸೇವಿಸೋದ್ರಿಂದ ಎಷ್ಟು ಪ್ರಯೋಜನಗಳಿವೆಯೋ ಅದರ ಕಣ್ಣು ಕೂಡ ವಿವಿಧ ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಸಮುದ್ರದ ಆಹಾರದಲ್ಲಿ ಒಂದಾದ ಮೀನನ್ನ ತಿಂತೇವೆ. ಮೀನಿನ ಕಣ್ಣು ಸೇವಿಸೋದ್ರಿಂದ ಏನೆಲ್ಲ ದೇಹಕ್ಕೆ ಲಾಭಗಳಿವೆ ಅನ್ನೋದನ್ನ ನೋಡೋಣ. ಮೀನಿನ ಕಣ್ಣುಗಳು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು, ಪ್ರೋಟೀನ್ಗಳು, ವಿಟಮಿನ್ಗಳು ಮತ್ತು ಖನಿಜಗಳಂತಹ ಅನೇಕ ಪ್ರಮುಖ ಪೋಷಕಾಂಶಗಳನ್ನು ಹೊಂದಿರುತ್ತವೆ. ಒಮೆಗಾ ತ್ರೀ ಕೊಬ್ಬಿನಾಂಶಗಳು ಅನೇಕ ರೋಗಗಳಿಂದ ನಮ್ಮನ್ನು ರಕ್ಷಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಜೀವಸತ್ವಗಳು ಮತ್ತು ಖನಿಜಗಳು ಉತ್ತಮ ಆರೋಗ್ಯಕ್ಕೆ ಕೊಡುಗೆಯನ್ನ ನೀಡುತ್ತೆ. ಜ್ಞಾಪಕ ಶಕ್ತಿ ವೃದ್ಧಿಸಲು ಮಕ್ಕಳು, ವೃದ್ಧರು ಸೇರಿದಂತೆ ಎಲ್ಲರೂ ಮೀನಿನ ಕಣ್ಣುಗಳನ್ನು ತಿನ್ನಬೇಕು ಅಂತಾರೆ ತಜ್ಞರು. ಮೀನಿನಲ್ಲಿರುವ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಸಹಾಯದಿಂದ ದುರ್ಬಲ ಸ್ಮರಣೆಯನ್ನ ಸುಧಾರಿಸಬಹುದು. ಮೀನಿನಲ್ಲಿ ಕೊಲಾಜನ್ ಇರುತ್ತೆ. ಕೊಲಾಜನ್ ಒಂದು ರೀತಿಯ ಪ್ರೋಟೀನ್. ಚರ್ಮ, ಕೀಲುಗಳು, ಕೂದಲು, ಉಗುರುಗಳಿಗೆ ಇದು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಕೊಲಾಜನ್ ನಮ್ಮ ದೇಹದಲ್ಲಿ ಇರುತ್ತೆ, ಆದರೆ ವಯಸ್ಸಿನೊಂದಿಗೆ ತೇವಾಂಶದ ಮಟ್ಟವು ಕಡಿಮೆಯಾಗುತ್ತದೆ. ನಾವು ಮೀನಿನ ಕಣ್ಣುಗಳು ತಿನ್ನುವಾಗ ಕೊಲಾಜನ್ ಸ್ವಲ್ಪ ಮಟ್ಟಿಗೆ ನಮ್ಮ ದೇಹಕ್ಕೆ ಸೇರುತ್ತೆ. ಇನ್ನು ಮೀನಿನ ದೃಷ್ಟಿಯಲ್ಲಿ ಕಂಡುಬರುವ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಸೇವನೆಯು ಮೆದುಳಿನಲ್ಲಿ ರಕ್ತ ಪರಿಚಲನೆ ಸುಧಾರಿಸುತ್ತೆ. ಮೀನು ತಿನ್ನುವ ಪ್ರತಿಯೊಬ್ಬರೂ ಮೀನಿನ ಕಣ್ಣುಗಳನ್ನು ತಿನ್ನಲು ಸಾಧ್ಯವಿಲ್ಲ. ಅಲರ್ಜಿಯಂತಹ ಸಮಸ್ಯೆ ಅವರನ್ನ ಕಾಡುತ್ತೆ. ಅಡುಗೆ ಮಾಡುವ ಮೊದಲು ಮೀನಿನ ಕಣ್ಣುಗಳನ್ನು ಸರಿಯಾಗಿ ಸ್ವಚ್ಛಗೊಳಿಸದಿದ್ರೆ ಇತರ ಸಮಸ್ಯೆಗಳು ಸಹ ಉಂಟಾಗಬಹುದು. ಅಲರ್ಜಿ ಅಥವಾ ಇತರ ಸಮಸ್ಯೆಗಳಿಲ್ಲದವರು ಮಾತ್ರ ಮೀನಿನ ಕಣ್ಣುಗಳನ್ನು ತಿನ್ನಬೇಕು ಎಂದು ಪೌಷ್ಟಿಕ ತಜ್ಞರು ಶಿಫಾರಸು ಮಾಡ್ತಾರೆ. ಇದಲ್ಲದೆ ಬಲವಂತವಾಗಿ ತಿನ್ನಬೇಡಿ ಎಂದು ಹೇಳಲಾಗತ್ತೆ.